ಕೃಷ್ಣ ಪಾಂಡುರಂಗ, ಗಾಳಿಯ ಪಟದಂತೆ ನಾನಯ್ಯ, ಆಡಿಸೋ ಸೂತ್ರಧಾರಿ ನೀನಯ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಸೀತೆಯ ಮರ್ಮವ ತಿಳಿಸಿದೆಯೋ. ಹೇ ಕೃಷ್ಣ ಪಾಂಡುರಂಗ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಒಳಗಿನ ಕಣ್ಣನು ತೆರೆಸಿದೆಯೋ, ಸೀತೆಯ ಮರ್ಮವ ತಿಳಿಸಿದೆಯೋ. ಹೇ ಕೃಷ್ಣ ಪಾಂಡುರಂಗ, ಹೇಳಿದ ನೀತಿಯ ಕೇಳದೆ ಓದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನೇ ನನ್ನದು ಎಂದು ನಂಬಿದೆನಯ್ಯೋ ಶಾಶ್ವತವೆಂದು. ಎಲ್ಲ ಸುಳ್ಳು ಎಲ್ಲವೂ ಪೊಳ್ಳು ತಿಳಿದೆನು ಇಂದು, ನಾನು ಮಿಥ್ಯ ನೀನು ಸತ್ಯ. ಇವಳೊಬ್ಳು ಆಡಿ ಹೇಳ್ಕೊಂಬತ್ತಾ ಇದ್ದಾಳೆ, ನನ್ನ ಸಂಕಟ ನನಗಾಗಿದ್ರೆ. ಹ್ಮ್ ಕೃಷ್ಣ ಎಲ್ಲವೂ ಸುಳ್ಳು ಅದು ಇದು ಅಂತಾನೆ. ಹ್ಮ್ ಏ ಲಸ್ಮಕ್ಕ, ಏನ್ ಹಿಂಗ ಆಡಿ ಹೇಳ್ಕೊಂಬತ್ತಾ ಇದ್ಯಾ? ಇಷ್ಟೊಂದು ಖುಷಿಯಾಗಿದ್ಯಾ? ಹಾ ಏನಾತಿ? ನಾನ್ ನೋಡಿದ್ರೆ ಅಳ್ತಾ ಬರ್ತಾ ಇದ್ದೀನಿ, ನನ್ ಕುರಿ ಕಳ್ದೈತಿ ಅಂತ. ನೀನ್ ನೋಡಿದ್ರೆ ಖುಷಿ ಖುಷಿಯಿಂದ ಆಡಿ ಹೇಳ್ಕೊಂಡು ಓಡಾಡ್ತಾ ಇದ್ಯಾ? ಹಾ ಯಾಕೆ ಸಾಕಮ್ಮ ಹಿಂಗ ಆಡ್ತಾ ಇದ್ಯಾ? ಅಯ್ಯೋ ನನ್ನ ಇಷ್ಟ, ನಾನು ಆಡಾದ್ರೂ ಹೇಳ್ತೀನಿ ಏನಾದ್ರೂ ಹೇಳ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೆ ಏನಾಗ್ಬೇಕು? ಹಾ ಸುಮ್ಮನೆ ಹೋಗೋದ್ ಕಲ್ತ್ಕ, ಯಾಕೆ ಹಿಂಗ್ ಆಡ್ತಾ ಇದ್ಯಾ? ಯಾಕೆ ಹಿಂಗ್ರೇಗ್ ಆಡ್ತಾ ಇದ್ಯಾ? ಹಾ ನಾನು ಆಡ್ ಹೇಳಿದ್ರೆ ನಿನ್ಗೇನ್ ಸಂಕಟ? ಮತ್ತೆ ಅಲ್ಲ, ನಾನು ಕುರಿ ಮರಿ ಕಳ್ಕೊಂಡು ಎಲ್ಲಿ ಹುಡ್ಕನಪ್ಪ ಅಂತೇಳಿ ಹುಡ್ಕಾಡ್ಕೊಂಡು ಬೈಕೊಂಡ್ ಬರ್ತಾ ಇದ್ದೀನಿ, ಯಾರ ಮಂತಕ್ ಹೋಗೈತೋ ಏನೋ ಅಂತೇಳಿ ಹುಡ್ಕಾಡ್ಕೊಂಡು. ಅಂತದ್ರಾಗೆ ನೀನು ನನ್ನ ಎದುರಿಗೆ ಹಿಂಗೆ ಆಡ್ ಹೇಳ್ಕೊಂಬಂದ್ರೆ ನನಗೆ ಸಿಟ್ಟು ಬರ್ದಂಗಿರುತ್ತೆ. ಹಾ ನಾನಿಲ್ಲಿ ಅಯ್ಯೋ ಅಂತ ಬಡ್ಕೊಂತ ಇದ್ದೀನಿ, ನೀನು ಆಡ್ ಹೇಳ್ಕೊಂಬ. ಹ್ಮ್ ಇನ್ನೊಟ್ಟು ಹೊಟ್ಟೆ ಉರ್ಸಕ್ಕೆ ನಾನು ಕುರಿ ಮರಿ ಕದ್ಕೊಂಡೋಗಿ ಅದು ಎಲ್ಲಿ ಅಡಿಕೆ ಕೂಗ್ತೇವ್ರೋ ಏನ್ ಕಚ್ಚು. ಆಹಾ, ನಿನ್ ಕುರಿ ಮರಿ ಕಳ್ದೋಗೈತಾ? ಅಯ್ಯೋ ದೇವ್ರೆ, ಏನಾಯ್ತಿ ಅಲ್ವೇ? ಈ ಕುರಿ ಮರಿಗಳು ನೀನು ಕಟ್ಟಾಕ್ಬಿಟ್ಟು ಎಲ್ಗೋಗಿದ್ದೆ? ಹಾ ಅದ್ ಯಾರು ಹಿಡ್ಕೊಂಡೋದ್ರಿ? ಎಲ್ಗೋ ಇಲ್ಲೇ ಎಲ್ಲನ ಮೇಯಕ್ ಏನೋ ಹೋಗಿರ್ಬೇಕೇನೋ, ಹೋಗ್ ನೋಡೋಗ್ ಹೋಗಿ. ಅಲ್ಲ ಎಷ್ಟು ಕಳ್ದಿದಾವೆ, ಒಂದು ಅಥವಾ ಓಸು ಹೋಗಿದಾವ? ಅಯ್ಯೋ ಕಟ್ಟಾಕಿ ವರ ಕಟ್ಟಾಕಿದ್ದೆ, ಮನಿಕೊಂಡಿದ್ದೆ ಸೊಳಿಯಾದಂಗ ಅದು. ಯಾಕನ ಮೂರ್ ಗಂಟೆ ರಾತ್ರಿ ಹೊತ್ನಾಗ ಒಳಕ್ ಹೋಗಿ ಮನಿಕೊಂಡೆ, ಒಳಕ್ ಹೋಗಿ ಮನಿಕೊಂತೀನಿ. ಬೆಳಗ್ಗೆ ಎದ್ದು ಬಂದು ನೋಡಿರೆ ಕುರಿ ಮರಿನೇ ಕಾಣಿಸ್ತಲ್ವಲ್ಲೇ ಒಂದು. ಹ್ಮ್ ಅದೇನಾತು ಅಂತನೂ ಗೊತ್ತಾಗ್ತಾ ಇಲ್ಲ. ಅಯ್ಯೋ ದುಡ್ಡು ಕೊಟ್ಟು ಮೊನ್ನೆ ಇನ್ನು ಒಂದು ವಾರನೂ ಆಗಿಲ್ಲ ಕಣೆ ತಂದು. ಆಲೆ ಯಾವಾರೋ ಕಳ್ರು ನಮ್ ಕುರಿ ಮರಿ ಮೇಲೆ ಕಣ್ಣು ಹಾಕ್ಬಿಟ್ಟಾರೆ ನೋಡಿ ಲಸ್ಮಕ್ಕ, ಎಲ್ಲಾನ ನೋಡ್ದೇನೆ ಯಾರನ್ನ ಹಿಡ್ಕೊಂಡು ಹೋಗೋದ್ನ? ಹಾ ಹೇಳೆ ಲಸ್ಮಕ್ಕ.
ಅಂದ್ರೆ ರಾತ್ರಿ ಯಾರು ಹಿಡ್ಕೊಂಡು ಹೋಗ್ಯವ್ರಿ ಅನ್ನು? ಆ ಅಯ್ಯೋ ದೇವ್ರೆ, ಅಲ್ಲ ನೀನು ಹೋಗಿ ಹೋಗಿ ಒಳಕ್ ಹೋಗಿ ಮನೆ ಕೆಣಿದ್ಯಲ್ಲಿ ಇಲ್ದಿದ್ರೆ ಆ ಕುರಿ ಮರಿಗಳನ್ನೇ ಒಳಕ್ಕೆ ಕಟ್ಟಾಕಿ ಬೇಕೋ ಬೇಡವೋ? ಹಾ, ಯಾರನ್ನು ಬಿಡ್ತಾರ ಹೊರಗಿದ್ರೆ? ಹಾ, ಸಿಕ್ಕಿರ್ ಸಾಕು ಅಂತ ಕಾಯ್ತಿರ್ತಾರೆ ಕೆಲವು ಜನ. ಕಂಡರ್ ಸಿಕ್ಕಿದ್ರೆ ಮಾಸ್ಕೊಂಡ್ ತಿಂಬನ ಅಂತ ಅಂತತ್ರಾಗೆ ನೀನು ಕುರಿ ಮರಿಗಳನ್ನ ಹೊರಗೆ ಬಿಟ್ಟು ಒಳಗ್ ಮನೆ ಕೆಣಿದೀನಿ ಅಂತಿದ್ಯಲ್ಲ, ನೀನು ಬುದ್ಧಿಗೆ ಏನ್ ಹೇಳ್ಬೇಕು? ಹಾ, ಹೋಗು, ರಾತ್ರಿ ಹೊತ್ನಾಗ ಅದ್ ಯಾರು ಹಿಡ್ಕೊಂಡು ಹೋಗಿ ಅದು ಎಲ್ಲಿ ಕೊಯ್ದ ಅಲೇನೆ ಯಾದ ಇದನ್ನ ಕೊ- ಕುರಿ ಸಾರ ಬಾಡ್ನ ಹೆಸ್ರು ಮಾಡ್ಕೊಂಡ್ ತಿಂದೇವ್ರೋ ಏನ್ ಕತ್ಯ ನೀನ್ ಕುರಿ ಮರಿನ? ಹಾ, ಅಯ್ಯೋ ಲಸ್ಮಕ್ಕ, ಅದಿನ ಸಣ್ಣ ಮರಿ ಕಣೆ ಕೊಯ್ಕೊಂಡ್ ತಿಂಬಕ್ಕೆ. ಹಾ, ಬಲ್ತಿರೋದಲ್ಲ ಏನೂ ಅಲ್ಲ, ಇನ್ನ ಮೂರು ತಿಂಗಳು ಮರಿ ಅಂತ ಅದ್ನ ಯಾರು ಕೊಯ್ಕೊಂಡ್ ತಿಂತಾರೆ? ಮಾರ್ಕೊಂಡ್ ತಿನ್ಬೇಕು ಅಷ್ಟೇನೆ, ಅದು ಬಿಟ್ರೆ ಕೊಯ್ಕೊಂಡ್ ತಿನ್ಬೇಕಂತೂ ಆಗಲ್ಲ ಅದನ್ನ. ಯಾರು ಬಂದಿಲ್ಲ ಕಣೆ, ಯಾರು ಅಕ್ಕಪಕ್ಕಗಳಾರೆ ನೋಡ್ಕೊಂಡಿರಾರೆ ಮಾಡಿರೋದು ಅಂತ ಅನ್ನಿಸ್ತೈತಿ ನನಗೆ. ಈ ನಿನ್ ಮಗ ಬುಸ್ ಬುಸ್ ನಾಗನ್ ಮೇಲೆ ಯಾಕೋ ಅನುಮಾನ ಬರ್ತೈತೆ ಕಣೆ. ಅವನಿಗೆ ಎಣ್ಣೆ ಪಣ್ಣೆ ಕುಡಿಯಕ್ ದುಡ್ಡು ಕೊಡಲ್ವಲ್ಲ ಗಂಗಿ, ಅದಕ್ಕೆ ನೀನು ಒಳಕ್ ಹೋಗಿ ಮನೆ ಕೆಂತಿದ್ದಂಗೆ ಅವನು ಈ ಬಂದು ಆ ಕುರಿ ಮರಿ ಹಿಡ್ಕೊಂಡು ಹೋಗಿ ಯಾರ್ಕನ ಮಾರಿದ್ರು ಮಾರಿರ್ಬೋದು, ಹೇಳಕ್ಕಾಗಲ್ಲ. ನಿನ್ನ ಮಗನ್ ವಿಚಾರಿಸ್ತೋ ಹೆಂಗೆ? ಹಾ ಆ ಮ್, ಬುಸ್ ಬುಸ್ ನಾಗನ ಅವನ್ ಯಾಕೆ ಕತ್ಕೊಂಡು ಹೋಗ್ತಾನೆ? ಅಲ್ಲ, ನಮ್ ಕುರಿ ಮರಿನ ನನ್ ಮಗನೇ ಕತ್ಕೊಂಡು ಹೋಗ್ತಾನ? ಏ, ಹಂಗೆಲ್ಲ ಏನು ಆಗಿರಲ್ಲ ಕಣೆ ಲಸ್ಮಕ್ಕ, ನೀನ್ ಸುಮ್ಮನೆ ನನ್ನ ಮಗನ ಮೇಲೆ ಅನುಮಾನ ಪಡಬೇಡ. ಅವನ್ ಯಾಕೆ ಕತ್ಕೊಂಡು ಹೋಗ್ತಾನೆ? ಯಾರೋ ಬ್ಯಾರೆಯವ್ರು ಕದ್ದಿದ್ದಾರೆ. ಅಯ್ಯೋ ಸಾಕಮ್ಮ, ಬ್ಯಾರೆಯವ್ರಿಗೆ ಅಷ್ಟು ಧೈರ್ಯ ಬರಲ್ಲ. ನಿನ್ ಮಗನೇ ಎಲ್ಲೋ ಕದ್ಕೊಂಡು ಹೋಗಿರ್ಬೇಕೇನೋ, ಅವನ್ನ ವಿಚಾರಿಸ್ತಾ ಏನಂದ? ಹಾ, ಎದ್ದ ತಕ್ಷಣ ಅವನು ಇದ್ನಲ್ಲಿ ಕುರಿಮರಿ ಕಳ್ದಾಗ ಅವ್ನು ಇರ್ಲಿಲ್ಲ ಕಣಿ. ನಾವ್ ಎದ್ದಾಳಕ್ಕೂ ಮುಂಚೆಲೆ ಆಲೇನೆ ಎದ್ದು ಎಲ್ಗೋ ಹೋಗಿದ್ದ. ಗಂಗಿನೇ ಮೊದ್ಲು ನಾನು ಎದ್ದಾಗಿಂದ ಇಲ್ಲ ಅಯ್ಯಪ್ಪ, ಆಲೇನೆ ಎದ್ದೆಲ್ಲ ಹೊರಗಡೆಗೆ ಹೋಗೈತೇನೋ ಅಂತಾನ. ಇನ್ನು ಮಂತಕ್ಕೆ ಬಂದಿಲ್ಲ ಅವನು. ಹ್ಮ್ ಆ. ಅಂದ್ರೆ ನನಗೆ ಯಾಕೋ ಅವನ ಮೇಲೆ ಅನುಮಾನ ಅಮ್ಮ. ಹಾ, ಸುಮ್ಮನೆ ನೀನು ಊರಿನ ಜನಗಳನ್ನೆಲ್ಲ ಬೈಕೊಂಡು ಓಡಾಡೋ ಬದಲು ಮೊದ್ಲು ಹೋಗಿ ನಿನ್ನ ಮಗನ ವಿಚಾರಿಸು. ಹಾ, ಎಣ್ಣೆ ಕುಡಿಯಕ್ ದುಡ್ಡಿರಲ್ಲ ಅಂತ ಹೇಳಿ ಎಲ್ಲಿ ಕುರಿ ಮರಿ ಕದ್ಕೊಂಡು ಹೋಗಿ ಮಾರೇವನೋ ಏನ್ ಕತ್ಯ? ಹೋಗು, ಮಂತಕ್ ಬಂದಿದ್ದೆ ಹೋಗಿ ವಿಚಾರಣೆ ಮಾಡು ಅವನ್ನ, ಗೊತ್ತಾಗುತ್ತೆ. ಅಯ್ಯೋ ದೇವ್ರಿ, ಇದು ನಾನು ಯೋಚನೆ ಮಾಡಿರ್ಲಿಲ್ವಲ್ಲ. ನಮ್ಮ ಬುಸ್ ಬುಸ್ನಾಗನೇ ಏನಾನ ಮಾಡ್ಯವನ ಕಳ್ತನಾನ ಲಸ್ಮ ಕೇಳ್ದಂಗೆ. ಏನೋಪ್ಪ, ಮೊದ್ಲೇ ಕಳ್ತನ ಮಾಡಿ ಅನುಭವ ಇರೋನು ಮೊದ್ಲೆಲ್ಲಾನ ಮಾಡ್ತಿದ್ದ, ಈಗೇನಾದ್ರೂ ಕುರಿ ಮರಿನ ಅವನೇ ಕದ್ದಿರ್ಬೋದಾ? ಕುಡಿಯಕ್ಕೆ ದುಡ್ಡಿರಲ್ಲ ಅಂತನ? ಏನೋಪ್ಪ, ನನ್ನ ಮಗನ ಮೇಲೆ ನಾನೇ ಅನುಮಾನ ಪಡೋದ? ಅಯ್ಯೋ, ಏನ್ ಮಾಡೋದೀಗ? ಏ ಸಾಕಮ್ಮ, ಇನ್ನ ಏನು ಯೋಚನೆ ಮಾಡ್ತೀಯ, ಹೋಗು. ಏ ಲಸ್ಮಕ್ಕ, ನನ್ನ ಮಗ ಏನು ಅಂತ ಕಾಳ್ ಕೆಲಸ ಎಲ್ಲ ಮಾಡಲ್ಲ ಕಣೆ, ಇವಾಗೆಲ್ಲ ಬಿಟ್ಬಿಟ್ಟೇನು ಮದುವೆ ಆದಾಗಿಂದನ ಅಂತ ಕಳ್ತನ ಎಲ್ಲೂ ಮಾಡಿಲ್ಲ. ಕೂಲಿ ಹೋಗಿ ಅವನಿಗೆ ಕುಡಿಯೋಕೆ ಒಂದಿಷ್ಟು ದುಡ್ಡಿದ್ರೆ ಸಾಕು, ಒಂದ್ ಸ್ವಲ್ಪ ಕುಡ್ದು ಬಂದು ಮನೆ ಕೆಮ್ತಾನೆ. ಈಗೇನು ಹಂಗೆಲ್ಲ ಗಂಟ್ಲಿಗತ್ತ ಕುಡಿಯೋದು ಅದೆಲ್ಲ ಮಾಡಲ್ಲ ಕಣೆ. ಅವನು ಯಾಕೆ ಹಿಂಗೆ ಕಳ್ತನ ಮಾಡ್ತಾನೆ? ಹಾಂ, ನನ್ನ ಮಗ ಏನು ಇವಾಗ ಅಂತಾನಲ್ಲ, ಒಳ್ಳೆಯವನಾಗ್ಯವನೇ. ಸುಮ್ಮನೆ ನೀನು ಅವನ ಮೇಲೆ ಅನುಮಾನ ಪಡ್ತೀಯಮ್ಮ. ಹಾಂ, ಯಾರಿಗೆ ಗೊತ್ತಮ್ಮ, ಹಾ, ಕಲ್ತಿರೋ ಕಸ್ಬು ಮಾಡಿದ್ರು ಮಾಡ್ಬೋದು, ಮಾಡಿರ್ಬೋದು ಅಂತ ಹೇಳ್ದೆ ಅಷ್ಟೇನೆ. ನಿನ್ನಿಷ್ಟ, ಕೇಳೋದಾದ್ರೆ ಕೇಳು, ಬಿಡೋದಾದ್ರೆ ಬಿಡು. ನನಗೇನು, ನನಗನ್ಸಿದ್ ನಾನು ಹೇಳ್ದೆ. ನನ್ನ ಮಂತಕ್ಕೆ ಹೋಗ್ಬೇಕು, ನನ್ನ ಮಗ ಅಳ್ತಿರ್ತಾನೆ, ಹೋಗ್ತೀನಿ ನಾನು.
ಲಸ್ಮಕ್ಕ ಹೇಳೋದು ಒಂಥರ ಆ, ಇದ್ರೂ ಇರ್ಬೋದು. ನಮ್ಮ ಬುಸ್ ಬುಸ್ನಾಗ ದುಡ್ಡು ಬೇಕು ಅಂತನ ಕುರಿ ಮರಿ ಓದ್ಕೊಂಡೋಗಿ ಮಾರಿದ್ರು ಮಾರಿರ್ಬೋದು, ಹೇಳಕ್ಕಾಗಲ್ಲ. ಮೊನ್ನೆ ಬೇರೆ ಹತ್ತು ಸಾವಿರದಾಗೆ ನನಗೊಂದು ಸಾವಿರ ಕೊಡಮ್ಮ ದುಡ್ಡ ಅಂತಂದ. ಕೊಡಲ್ಲ ಕಣೋ, ಇದು ನನ್ನ ದುಡ್ಡು ಅಂತಂದಿಕ್ಕೆ ಸಿಟ್ಟು ಮಾಡ್ಕೊಂಡು ಅದೇ ಹೋದ. ಏನು ಬೇಡ ಬಿಡು, ನಿನ್ ದುಡ್ಡು ಯಾರಿಗೆ ಬೇಕು ಅಂತಾನ. ಆ ಸಿಟ್ಟಿಗೆ ಏನಾದ್ರು ಕುರಿ ಮರಿ ಓದ್ಕೊಂಡೋಗಿ ಮಾರಿಗಿರಿನ? ಅಯ್ಯೋ ದೇವ್ರಿ, ಹಂಗೇನಾನ ಆಗಿದ್ರೆ ಏನೂ ಇಲ್ಲ, ಅವನ್ನ ಪರ್ಕೆ ತಕೊಂಡು ಗಟ್ಟಿಸ್ತೀನಿ ಇರು. ಈಗಲೇ ಮಂತಕ್ಕೆ ಹೋಗಿ ಬಂದಿದ್ರೆ ಹ್ಮ್ ಸರಿಯಾಗಿ ವಿಚಾರಿಸ್ತೀನಿ ನನ್ನ ಮಗನ್ನ. ಹ್ಮ್
ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು.
ಇಲ್ಲ ಇವನು ಅಲ್ಲ, ಕುರಿಮರಿ ಕಳ್ದೈತೆ ಅಂತ ಹೇಳಿ ನಾನು ಊರಾಗೆಲ್ಲ ಹುಡ್ಕಾಡ್ಕೊಂಡು ಬೈಕೊಂಡು ಓಡಾಡ್ತಿದ್ದೆ. ಈ ನನ್ನ ಮಗ ಹಾಡು ಹೇಳ್ಕೊಂಡು ಅಲ್ಲಿ ಕಿಸಿತಾ ಇದ್ದಾನ. ನನ್ಗೆ ಯಾಕೋ ಲಸ್ಮ ಕೇಳ್ದಂಗೆ ಈ ನನ್ನ ಮಗನ ಎಲ್ಲೋ ಕುರಿಮರಿನ ತಕೊಂಡೋಗಿ ಯಾವನ್ಗೋ ಮಾರ್ಗೇರಿ ಈ ಎಣ್ಣೆ ನೆಕ್ಕಿರ್ಬೇಕೇನೋ. ಹ್ಮ್ ಇರು, ವಿಚಾರ್ಸನ ಸರಿಯಾಗಿ. ಹ್ಮ್ ಏನ ಕತ್ಕೊಂಡು ಹೋಗಿರೋದು ಗೊತ್ತಾಗ್ಬೇಕಲ್ಲ, ಮನೆ ಬಿಟ್ಟು ಓಡಿಸ್ತೀನಿ ಈ ಬೋಳಿ ಮಗನ್ನ. ಏಯ್ ನಾಗ, ನಾಗ.
ಏನಮ್ಮ?
ಏನೋ ಅಲ್ಲ, ಕುರಿಮರಿನ ನೀನೇನೋ ಒತ್ಕೊಂಡು ಹೋದೇನೋ ಒಂದ? ಹಾ?
ಏನು ಹೇಳ್ತಾ ಇದ್ಯಮ್ಮ? ಹಾಂ?
ಏಯ್ ಹ್ಮ್, ರಾತ್ರಿ ಹ್ಮ್, ನಾ ಐದಿದ್ದ ಕುರಿಮರಿಗಳು ನಾಲ್ಕೇ ಇದಾವೆ. ಹ್ಮ್ ಒಂದ ಯಾರ ಕತ್ಕೊಂಡು ಹೋಗ್ಯಾವ್ರೆ. ಅದಕ್ಕೆ ನೀನೇನಾದ್ರೂ ಎಣ್ಣೆ ಕುಡಿಯಕ್ ದುಡ್ಡಿರಲ್ಲ ಅಂತ ಹೇಳಿ ಕತ್ಕೊಂಡು ಹೋಗಿ ಏನಾರ ಮಾರ್ಗಿರ್ದೋ ಹೆಂಗೆ? ಹಾ ಹೇಳೋ, ನಿಜ ಹೇಳೋ.
ಕುರಿಮರಿ ಕಳ್ತನ ಆಗೈತಾ? ಅಯ್ಯೋ ದೇವ್ರಿ, ನನಗೆ ಗೊತ್ತಿಲ್ಲ ಕಣಮ್ಮ. ನಾನು ಬೆಳಗ್ಗೆಲ್ಲ ನೀನು ಯಾಕ ನೀರು ಕಡಿಕ ಅರ್ಜೆಂಟ್ ಆದಂಗೆ ಆತು, ಅದಕ್ಕೆ ಎದ್ದೋದೆ. ಕುರಿಮರಿ ಕಾಣಿಸ್ತಾ ಇಲ್ವೇನು? ಹಾಂ?
ಇಲ್ಲ, ಒಂದ್ ಕುರಿಮರಿನ ಯಾರ ಕತ್ಕೊಂಡು ಹೋಗ್ಯಾವ್ರೆ. ಏ ಗಂಗಿ, ಎಲ್ಲೇ ಅವ್ ನಾಲ್ಕು ಕುರಿಮರಿಗಳು ಎಲ್ಲಿಗೆ ಬಿಟ್ಟೆ? ಅಯ್ಯೋ ಅತ್ತೆ, ಅಲ್ಲೇ ಇದಾವ ನೋಡಲ್ಲಿ ಗಿಡದಡೆಗೆ, ಆ ಹುಣ್ಸೆ ಮರದಡೆಗೆ ಏ, ಬಿಟ್ಟಿದೀನಿ ಒಂದಿಟ ಹುಲ್ಲಾಕಿ. ಹಾ, ಹುಲ್ ಕಿತ್ಕೊಂಬಂದಿತ್ತಿ ಯಪ್ಪ, ಹುಲ್ಲಾಕಿ ಅಲ್ಲೇ ಇದಾವ ನೋಡಲ್ಲಿ. ಹಾ ಇದಾವ. ಆ, ಸರಿ ಆಯ್ತು, ಅಲ್ಲೇ ಇರ್ಲಿ ಬಿಡು, ನೆಳ್ಳಗಿರ್ತವೆ. ಆ, ಏ ನಾಗ, ನೀನ್ ಹೇಳೋ ಈಗ, ಕುರಿಮರಿನ ನೀನೇ ತಾನೇ ಕತ್ಕೊಂಡು ಹೋಗಿರೋದು? ಹಾ?
ಯಮ್ಮ, ಇದೇನಿದು? ಇದೇನು ನನ್ನ ಮೇಲೆ ಅನುಮಾನ ಪಡ್ತೀಯ? ಅಲ್ಲ, ನಾನು ಯಾಕೆ ಕದ್ಕೊಂಡು ಹೋಗೋಣ ಕುರಿಮರಿನ? ನೀನು ಇಲ್ಲೇ ಮನಿಕೊಂಡಿದ್ದೆ ತಾನೆ, ಅದು ಹೆಂಗೆ ಕದ್ಕೊಂಡು ಹೋಗ್ತಾರೆ? ನೀನು ಯಾಕೆ ಒಳಕ್ಕೆ ಹೋಗಿದ್ದೆ?
ಯಾಕ ಸೊಳಿಯಾದಂಗಾತು, ಅದಕ್ಕೆ ಒಳಕ್ ಹೋಗಿದ್ದೆ. ಹ್ಮ್, ಈಗ ಹೇಳು, ಅದೆಲ್ಲ ಬೇಕಾಗಿಲ್ಲ, ನೀನೇ ತಾನೇ ಕತ್ಕೊಂಡು ಹೋಗಿರೋದು. ಅದು ಯಾರಿಗೆ ಮಾರಿದ್ಯಾ, ನೀ ಎಲ್ಲಿ ಬಚ್ಚಿಕ್ಕಿದ್ಯಾ? ಮಾರಿದೆ ಇಟ್ಕೊಂಬರೋಗು ಹೋಗಿ, ಮೊದ್ಲು ಹೋಗಿ. ಹ್ಮ್
ಅಯ್ಯೋ ಇಲ್ಲ ಕಣಮ್ಮ, ನನಗೆ ಗೊತ್ತೇ ಇಲ್ಲ ಕುರಿಮರಿ ಕಳೆದಿರೋದೇನೆ. ನಾನೇ ನೀರು ಕಡಿಕಂತ ಹೋದನು, ಅಲ್ಲೇ ಅಲ್ಲಿ ಅಲ್ಲೆಲ್ಲ ತಿರ್ಗಾಡ್ಕೊಂಡು ಈಟ ತಾತು ಬರೋಟದ್ಕೆ ಹೊಲ್ದಾಗೆಲ್ಲ ಸುತ್ತಾಡ್ಕೊಂಡು ಬಿಡು ಇಟ್ಟದಕ್ಕೆ ಹೋಗೋದಿನ್ನೇನು, ಕೂಲಿ ಹೋಗೋ ಟೈಮ್ಗೆ ಹೋಗೋಣ ಅಂತ ಹೇಳಿ ನಿಧಾನಕ್ಕೆ ಬಂದೆ ನಾನು. ನೀನು ನೋಡಿ ಕುರಿಮರಿ ಕಾಣಿಸ್ತಿಲ್ಲ ಅಂತೀಯ, ನಾನು ಕೇಳಿದ್ರೆ ನನಗೇನು ಗೊತ್ತು, ಹೋಗು. ಹಾಂ, ನೀನು ಒಳ್ಳೆ ನನ್ನ ಮೇಲೆ ಅನುಮಾನ ಪಡ್ತೀಯಲ್ಲ.
ಏ ಅಷ್ಟು ಸುಲಭನಾಗೆ ನಮ್ಮಂತಕ್ ಬಂದು ಕುರಿಮರಿ ಹಿಡ್ಕೊಂಡು ಹೋಗಕ್ಕೆ ಯಾರಿಗೂ ಧೈರ್ಯ ಇರಲ್ಲ ಕಣೋ ಕಂಡಾರ್ಗೆ. ಹಾ, ನನ್ಗೆ ಯಾಕೋ ನಿನ್ ಮೇಲೆ ಅನುಮಾನ. ಅಲಸ್ಮಕ್ಕನು ಹಂಗೆ ಹೇಳಿಳು, ನಿನ್ ಮಗನೇ ಎಲ್ಲೋ ಹಿಡ್ಕೊಂಡು ಹೋಗಿರ್ಬೇಕೇನೋ, ಮೊದ್ಲು ವಿಚಾರಿಸೋಗು ಅಂತಾನೆ. ನನಗೆ ಆವಾಗ್ಲೇನೆ ಅನುಮಾನ ಬಂದಿದ್ದು ನಿನ್ ಮೇಲೆ. ಹ್ಮ್ ಇಷ್ಟೊತ್ತುನು ನಿನ್ನ ನೆನ್ಸ್ಕೊಂಡೇ ಇರ್ಲಿಲ್ಲ. ಹ್ಮ್ ಹೇಳು, ಕದ್ದಿದ್ಯಾ? ನೀನೇ ತಾನೇ ಕದ್ದಿರೋದು? ಏನಪ್ಪ, ಈ ಕುರಿಮರಿ ಕತ್ಕೊಂಡು ಹೋಗಿದ್ಯಾ? ಹಾ, ಕತ್ಕೊಂಡು ಹೋಗಿದ್ರೆ ಅದ್ ಎಲ್ಲಿ ಬಿಟ್ಟಿದ್ಯೋ, ಎಲ್ಲಿ ಮಾರಿದ್ಯೋ, ಸುಮ್ಮನೆ ಹಿಡ್ಕೊಂಬರಕ್ ಹೋಗಿ. ಇಂಥ ಕೆಲಸ ಮಾಡಬಾರ್ದು ಅಲ್ಲ. ಹ್ಮ್, ಮನೆಯಾಗೇನೆ ಇಂಥ ಕಳ್ ಕೆಲಸ ಮಾಡಿದ್ರೆ ಯಾರನ್ನ ನಿನ್ನ ನಂಬ್ತಾರೆ?
ಅಯ್ಯೋ ಇದೇನಿದು, ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ನನ್ನ ಮೇಲೆ ಅನುಮಾನ ಪಡ್ತೀರಲ್ಲ. ನಾನು ಹೇಳ್ತಾ ಇದ್ದೀನಿ ನಾನು ಕುರಿಮರಿ ಕದ್ದಿಲ್ಲ ಅಂತಾನ, ಅದು ಯಾರು ಕದ್ದೇವ್ರೋ ಏನೋ, ನನ್ನ ಯಾಕೆ ಕೇಳ್ತೀಯಾ? ನನಗೆ ಗೊತ್ತಿಲ್ಲ, ಹೋಗು. ಹಾಂ, ಅದೆಲ್ಲಿ ಅದೇ ನಿಮ್ಮ ಮನೆ ಕೆಲಸ್ತಾರ ಅಂತ ಹೇಳಿ ಆ ಸೇಳಿನೂ ಬೈರನು ಕರ್ಕೊಂಬಂದಿದ್ದಲ್ಲ, ಅವರೇ ಎಲ್ಲಿ ಜೈಲಿಂದ ತಪ್ಪಿಸ್ಕೊಂಬಂದು ಕುರಿಮರಿ ಓದ್ಕೊಂಡು ಹೋದ್ರೋ ಏನೋ, ಯಾರಿಗೆ ಗೊತ್ತು. ಹಾಂ,
ಆ ಆ, ಜೈಲಿಂದ ತಪ್ಪಿಸ್ಕೊಂಡವ್ರ ಅವರು. ಏನು ಹೇಳ್ತಾ ಇದ್ಯಾ?
ತಪ್ಪಿಸ್ಕೊಂಡವ್ರೆ ಅಂತ ನನಗೇನು ಗೊತ್ತಿಲ್ಲ, ಇದ್ರೂ ಇರ್ಬೋದೇನೋ ತಪ್ಪಿಸ್ಕೊಂಬಂದು ಕುರಿಮರಿ ಹಿಡ್ಕೊಂಡು ಹೋಗ್ಯಾರೋ ಏನೋ ರಾತ್ರಿ ಹೊತ್ತು ಬಂದು ಅಂತ ಹೇಳ್ದೆ ಅಷ್ಟೇನೆ. ನಿನ್ನ ಕುರಿಮರಿಗೂ ನನಗೂ ಗೊತ್ತಿಲ್ಲ, ಆ, ಎಲ್ಲೇ ಹೋಗಿದಾವ ಏನೋ. ಹೋಗು, ಹಾಂ, ನಿನ್ನ ನಾನು ಕೇಳಕ್ಕೆ ಬರಬೇಡ. ಗಂಗಿ ಬಾ, ಉಂಬಕ್ಕಿಕ್ ಬಾ, ಹೋಗ್ಬೇಕು ನಾನು ಕೆಲಸಕ್ಕೆ. ಇವ ಅಮ್ಮ ಒಂದು ನನ್ನ ಮೇಲೆ ಅನುಮಾನ ಪಡ್ತೈತಿ, ಯಾರು ಕತ್ಕೊಂಡು ಹೋದ್ರೆ ಏನು ಕತ್ಯು? ಕುರಿಮರಿ ತಕೊಂಡು ಈಗ ನೋಡು ಅನುಭವಿಸು.
ಮತ್ತೆ ಆಯಪ್ಪ ಅಂತ ಕೆಲಸ ಎಲ್ಲ ಬಿಟ್ಟೈತೆ ಅನ್ಸುತ್ತೆ, ಕಾಳ ಕೆಲಸ ಮಾಡಿಲ್ಲ. ಇನ್ಯಾ ಸೇಳಿನೂ ಬೈರಾನು ಏನಾನ ಬಂದೇವ್ರ, ತಪ್ಪಿಸ್ಕೊಂಡ್ ಬಂದೇವ್ರ? ಹಾ, ಅಯ್ಯೋ, ಅವ್ರು ಯಾಕೆ ಬರ್ತಾರೆ? ಜೈಲ್ನಾಗ ಇದ್ದಾರೆ ಅನ್ಸುತ್ತೆ ಅವರು. ಅವ್ರೇ ಅದಂಗೆ ತಪ್ಪಿಸ್ಕೊಂಡ್ ಬಂದ್ಬಿಡ್ತಾರೆ. ಹಾ, ಇಷ್ಟು ಬೇಗ ಬಿಟ್ಬಿಡ್ತಾರ ಅವ್ರನ್ನ? ಏನೋಪ್ಪ, ತಪ್ಪಿಸ್ಕೊಂಡ್ ಬಂದೇವ್ರು ಬಿಟ್ಟೆವ್ರು, ಅದು ಯಾರು ಕುರಿ ಮರಿ ಕತ್ಕೊಂಡು ಹೋದ್ರು? ಏ ಹೋಗತ್ತ, ಎಂತ ಕೆಲಸ ಆಗ್ತತ್ತೆ. ಹಂಗಾದ್ರೆ ಬುಸ್ ಬುಸ್ನಾಗ ಕುರಿ ಮರಿ ಕದ್ದಿಲ್ಲ ಅನ್ಸುತ್ತೆ. ನಾನು ಸುಮ್ಮನೆ ಲಸ್ಮಕ್ಕನ್ ಮಾತು ಕೇಳ್ಕೊಂಡು ಇವನ್ ಮೇಲೆ ಅನುಮಾನ ಪಟ್ಟು ಇವನ್ನ ಕೇಳಿದ್ನಲ್ಲ. ಥು, ನೋಡು, ನನ್ನ ಮಗನ ಮೇಲೆ ನಾನೇ ಅನುಮಾನ ಪಟ್ಟಂಗಾತ ಲಸ್ಮಕ್ಕನ್ ಮಾತು ಕೇಳ್ಕೊಂಡು. ಹ್ಮ್ ಲಸ್ಮಕ್ಕ ಬರೇ ಇಂಥ ಹೇಳದೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.